ಕಲ್ಯಾಣದಣ್ಣ ನೀ ಬಾರೋ ಬಸವಣ್ಣ, ಕಲ್ಯಾಣದಣ್ಣ ನೀ ಬಾರೋ ಬಸವಣ್ಣ, ಬರದಿರಲು ಜಗವೆಲ್ಲ ಅಳಿಗಾಲವಣ್ಣ, ಬರದಿರಲು ಜಗವೆಲ್ಲ ಅಳಿಗಾಲವಣ್ಣ, ನೀ ಲೋಕ ಪ್ರಾಣ, ಕಲ್ಯಾಣದಣ್ಣ ನೀ ಬಾರೋ ಬಸವಣ್ಣ. ಮುಕ್ತಿ ಭಂಡಾರವೋ ಮುಕ್ತಿ ಮಂದಿರವೋ, ನಿತ್ಯ ಜೀವನ ಸಾರವು ಬರಿದಾಗಿದೆ. ಕಲ್ಯಾಣದಣ್ಣ ನೀ ಬಾರೋ ಬಸವಣ್ಣ.
ತರಗತಿಯ ಕನ್ನಡ ಪಠ್ಯಾಧಾರಿತ ನಾಟಕ ಅಧಿಕಾರ 12ನೇ ಶತಮಾನದ ಶರಣ ಚಳವಳಿಯ ಒಂದು ದುರಂತವನ್ನು ವಸ್ತುವಾಗಿಸಿಕೊಂಡು ಗಿರೀಶ್ ಕಾರ್ನಾಡರು ಬರೆದಿರುವ ತಲೆದಂಡ ನಾಟಕದ ಮೂರನೇ ದೃಶ್ಯದಿಂದ ಆಯ್ದ ಭಾಗ 9.
ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಸಂಪ್ರದಾಯವಾದಿಗಳ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತದೆ. ಆಳುವ ದೊರೆಗಳ ಸಂಪ್ರದಾಯವಾದಿಗಳ ಒತ್ತಡಕ್ಕೆ ಒಳಗಾಗಬೇಕಾಗುತ್ತದೆ. ಆಗ ಸಂಘರ್ಷ ಶುರುವಾಗುತ್ತದೆ. 12ನೇ ಶತಮಾನದ ಕಾಲ ಶರಣ ಚಳುವಳಿಯಲ್ಲಿ ನಡೆದ ಒಂದು ದುರಂತ ಘಟನೆಯು ಕಾರ್ನಾಡರ ತಲೆದಂಡ ತಲೆದಂಡ ಎಂಬ ನಾಟಕದ ವಸ್ತುವಾಗಿದೆ. ಪ್ರಸ್ತುತ ದೃಶ್ಯದಲ್ಲಿ ಬಸವಣ್ಣ ಹಾಗೂ ಮುದುಕಿ ಗುಡ್ಡವ್ವ ಆಕೆ ಸೊಸೆಯೊಂದಿಗಿನ ಸಂಭಾಷಣೆಯನ್ನು ಈ ದೃಶ್ಯದಲ್ಲಿ ಕಾಣುವಿರಿ.
ಬಿದ್ದೆ ನಿಂಗಷ್ಟು ತಿಳಿವಲ್ದೇನ ರಂಗಿ? ಬಸಣ್ಣರ್ಗ ಬಾಗ್ ನಮಸ್ಕಾರ ಮಾಡ್ಬೇಕು.
ನಿನ್ ಸೊಸಿ ಇನ್ನೂ ಸಣ್ಣಾಕಿ ಅಂದಂಗ ನೀನು ಸ್ವಲ್ಪ ಸಂಭಾಳಿಸ್ಕೊಂಡ್ ಹೋಗ್ಬೇಕವ್ವ.
ಏರು ಪೇರು ಒಂದು ತಿಳಿವಲ್ದು ದಣಿ. ಇದೊಂದ್ ಕೂಸ್ತನ್ ಕಟ್ಕಂಡಾನ ನನ್ ಮಗ.
ನಾ ಮಾಡಿದ್ದೆಲ್ಲ ತಪ್ಪು ಅಂತಾಳ ಈ ನಮ್ಮತ್ತಿ, ಕರೇನೇನ್ರಿ ದಣಿ?
ನನ್ ಮಾತ್ ಕೇಳಂಗಿದ್ರೆ ಹೇಳ್ತೀನಿ ಕೇಳು.
ನಿನ್ ಮಾತ್ ಯಾರ್ ಕೇಳಲ್ಲ ಅಂತಾರ, ಹೇಳಪ್ಪ ಬಸಣ್ಣ.
ನಮ್ಮತ್ತಿ ಬಾಳ್ ಚಂದ ಆಡ್ತಾಳ್ರಿ ದಣಿ, ನಿಮ್ ಮನೆ ಕರ್ಕೊಂಡೋಗ್ ಒಂದ್ಸಲ ಆಡಿಸ್ರಿ.
ನಾನ್ ಯಾವ ಆಡಾಡ್ಲೆ ನಮ್ಮವ್ವ?
ನೀನು ಮಾದಾರ್ ಚೆನ್ನಯ್ಯನ್ ಗೀತೆ ಬಹಳ ಚೆನ್ನಾಗ್ ಆಡ್ತೀಯ ಅಂತ ಕೇಳಿದೀನಿ, ಹೌದಾ?
ಅಯ್ಯ, ಈಗಂತ ನಿಂಗ್ ಯಾರ್ ಹೇಳಿದ್ರಪ್ಪ ಬಸಣ್ಣ?
ನನಗೆಲ್ಲ ತಿಳ್ದೈತಿ ಗುಡ್ಡವ್ವ.
ನಾನು ತಿಳ್ದಂಗ ಆಡ್ತೀನಿ ಅಷ್ಟೇ.
ಹಂಗಾರ ಒಂದೆರಡು ದಿನದ ಮಟ್ಟಿಗೆ ನಿನ್ ಮನಿ ಈ ನಿನ್ ಸೊಸಿ ಕೈಯಾಗ ಒಪ್ಸು. ನೀನು ಸಂಗಯ್ಯನ್ ಮಹಾಮನಿಗೆ ಬಾ, ಬರ್ತೀಯಲ್ಲ?
ನಿನ್ ಮನಿಗೆನಾ? ವಲ್ಲೆಪ್ಪ.
ಯಾಕ್ ಗುಡ್ಡವ್ವ?
ಅಲ್ಲಿ ನೀ ದಲಿತರ್ನೆಲ್ಲ ಕೂಡ್ಸ್ಕೊಂತೀಯಂತ.
ಅವರು ಮನುಷ್ಯರೇ ಅಲ್ಲವೇ ಗುಡ್ಡವ್ವ?
ಆದ್ರೂ ನಾ ಅವ್ರ ಜೊತೆ ಕುಳ್ ಆಡೋದು ಅಂದ್ರ.
ಸರಿ, ನೀನು ಮಹಾಮನಿಗೆ ಬಾ. ನಿನಗೆಲ್ ಸರಿ ಅನ್ಸ್ತೆ ಅಲ್ಲಿ ಕುಳಿತುಕೋ. ಹಾಡನ್ನು ಹೇಳು, ಅವರು ಹೇಳ್ತಾರೆ. ಆಮೇಲೆ ನಿನಗೇನ್ ಅನ್ನಿಸ್ತದೆ ಅಂತ ಹೇಳು. ಬರ್ತೀಯಲ್ಲ?
ಆತ್ ಬಿಡ್ರಿ ದಣಿ, ನಾವಿನ್ ಹೋಗ್ ಬರ್ತೀವಿ.
ಹೋಗ್ ಬನ್ನಿ, ಒಳ್ಳೇದಾಗ್ಲಿ.
ಅವರು ಅರಮನೆಯ ಸಭಾಂಗಣದಲ್ಲಿ ಕುಳಿತಿದ್ದಾರೆ. ಬಿಜ್ಜಳ ಮಹಾರಾಜ ಹಾಗೂ ಬ್ರಾಹ್ಮಣ ಮಂಚಣ ಕ್ರಮಿತ ವಂದೇ ಮಾಗದರ ಪರಾಕುಗಳೊಂದಿಗೆ ಆಗಮಿಸುತ್ತಾರೆ. ದೊರೆಯ ದೋಷಗಳನ್ನು ನೇರವಾಗಿ ಹೇಳಬಲ್ಲ ಧೀಮಂತ ಬಸವಣ್ಣ. ಅಧಿಕಾರ ಉಳಿಸಿಕೊಳ್ಳಲು ಎಣಗುತ್ತಿರುವ ದೊರೆ. ಇವರ ನಡುವಿನ ಘರ್ಷಣೆಯಲ್ಲಿ ಬೆಂಕಿಗೆ ತುಪ್ಪ ಸುರಿಯುತ್ತಾ ದೊರೆಯನ್ನು ಓಲೈಸುತ್ತಾ ಬದುಕುವ ಮಧ್ಯವರ್ತಿ ಮಂಚಣ್ಣ.
ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪಿಯಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪಿಯಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು.
ಸುವರ್ಣ ವೃಷಭಧ್ವಜ ಡಮರು ತೋರ್ಯ ನಿರ್ಘೋಷಣ ಕಲಚೂರ್ಯ ವಂಶ ಕಮಲ ಭಾಸ್ಕರ ತ್ರಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಭೋಪರ ಭೋಪರ ಭೋಪರ.
ಓ ಬಸವಣ್ಣ, ಹೋಗದ ಕಾರಣ?
ದೊರೆಗಳ ದರ್ಶನಕ್ಕೆಂದೇ ಬಂದದ್ದಾಯಿತು ಪ್ರಭು.
ಓಹೋ, ನಮ್ಮ ದರ್ಶನ ಮಾಡುವ ಮನಸ್ಸಾಯಿತೆ?
ಏಕೆ, ಪ್ರಮಾದವೇ?
ಅದಿರಲಿ, ಹೆಂಗೈತಿ ನಮ್ಮ ಹೊಸ ಬಿರುದಾವಳಿ?
ಕಿವಿ ತುಂಬಿ ತುಳ್ಕೋ ಹಾಗಿದೆ ದಣಿ.
ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಕಡಿಮೆ ಎನಿಸಿದರೂ ಆಶ್ಚರ್ಯವಿಲ್ಲ.
ಸಂಸ್ಕೃತ ಹೆಚ್ಚಾಯಿತು ಅನಿಸುತ್ತದೆ.
ಹೌದು ನೋಡು, ನನಗೊತ್ತಿತ್ತು ನೀನ್ ಹಿಂಗಂತೀ ಅಂತ. ಹೊಸ ಶಿಲಾಶಾಸನ ಬರಸಲಿಕ್ಕಾಗಿ ನಮ್ಮ ಮಂಚಣ್ಣ ಪಂಡಿತರು ರಚಿಸಿದ್ದಾರೆ. ರಚಿಸಲು ನಾವೇ ಹೇಳಿದ್ದು ಅವರಿಗೆ.
ಸಂಸ್ಕೃತಕ್ಕಿರೋ ಘನತೆ, ಗಾಂಭೀರ್ಯ ಕನ್ನಡಕ್ಕೆ ಹೇಗೆ ಬಂದೀತು?
ಬಿರುದಾವಳಿ ಶಾಸನಗಳನ್ನ ಬರೆಸುತ್ತಾ ಹೋದರೆ ನಮ್ಮ ರಾಜ್ಯದಲ್ಲಿ ಸಿಗುವ ಎಲ್ಲಾ ಕಲ್ಲುಗಳು ಮಹಾರಾಜರ ಬಿರುದಾವಳಿ ಶಾಸನಗಳಿಗೆ ಸಾಕಾಗಕ್ಕಿಲ್ಲ.
ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತರಾಚೆಗೂ ವಿಸ್ತರಿಸಲು ಇದಕ್ಕಿಂತ ಒಳ್ಳೆಯ ದಾರಿ ಇನ್ನಾವುದು? ಚೋಳ ಪಾಂಡ್ಯರ ರಾಜ್ಯ ಸಂಸ್ಕೃತಿಗಿಂತಲೂ ಅಲ್ಲಿಯ ಶಿಲೆಗಳ ಹೆಸರಾಗಿರೋದು ನಮಗೆ ಅನುಕೂಲ ಬಸವಣ್ಣ.
ಒಂದು ಹೊಸ ಶಾಸನ, ಅದರೊಳಗೆ ಮರ್ಸಲಿಕ್ಕಂತ ಒಂದು ಹೊಸ ಯುದ್ಧ, 500 ಹೊಸ ವೀರಗಲ್ಲು, ಮತ್ತೆ 1000 ಹಸಿ ವಿಧವೆಯರ ಗೋಳು. ಈ ಪರಾಕ್ರಮದ ವೆಚ್ಚಕ್ಕೆ ತೆರಿಗೆ ಬಿಟ್ಟಿ ಗೋಳು ಬೇಕೇ?
ನಾವು ಮಹಾರಾಜರ ಪ್ರಜೆಗಳು. ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ನಮ್ಮ ಕರ್ತವ್ಯ ಬಸವಣ್ಣ.
ಹೌದು, ನಾವು ಮಹಾರಾಜರ ಪ್ರಜೆಗಳು. ಪ್ರಜೆಗಳ ಗೋಳನ್ನ ಮಹಾರಾಜರ ಕಿವಿ ಮ್ಯಾಲೆ ಹಾಕೋದು ನಮ್ಮ ಕರ್ತವ್ಯ ಮಂಚಣ್ಣ.
ಓಹೋ, ಮನುಷ್ಯನ ಜೀವನ ನಶ್ವರ ಬಸವಣ್ಣ. ನಾವೆಲ್ಲ ಪರಮಾತ್ಮನ ಸನ್ನಿಧಿಗೆ ಹೋಗ್ತೀವಿ. ಆದರೂ ಈ ಶಾಸನಗಳು ಸಾವಿರಾರು ವರ್ಷ ಭೂಮಿ ಮೇಲೆ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತಕ್ಕೆ ಹಬ್ಬಿಸುತ್ತವೆ ಅನ್ನೋದನ್ನು ನೀವು ಮರೆಯಬೇಡಿ.
ಕೊರೆದಿಟ್ಟ ಅಕ್ಷರಗಳನ್ನ ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಯಿಂದ ವರ್ಣಿಸುವ ಶಬ್ದಗಳನ್ನು ಮನುಷ್ಯ ದೇಹ ವರ್ಣಿಸುತ್ತದೆ. ಆದ್ದರಿಂದ ನಾವು ಮೊದಲು ಮನುಷ್ಯರ ಬಗ್ಗೆ ಪ್ರಾಮುಖ್ಯತೆ ಕೊಡಬೇಕು.
ಬಸವಣ್ಣ, ನೀನು ಸಭೆಗೆ ಬಂದರೆ ಒಗ್ಗರಣೆ ಹಾಕಿದಂಗೆ ಆಗುತ್ತೈತೆ ನೋಡು.
ದಣಿ, ಇವು ಭಂಡಾರದ ಕೀಲಿ ಕೈಗಳು. ನನ್ನ ಮೇಲೆ ನಂಬಿಕೆ ಇಟ್ಟು ಇವನ್ನ ನನಗೆ ಒಪ್ಪಿಸಿದ್ದೀರಿ. ಆದರೆ ಈಗ ಈ ಕೀಲಿ ಕೈಗಳು ನನಗೆ ಭಾರ ಎನಿಸುತ್ತಿದೆ. ಆದ್ದರಿಂದ ನೀವು ಇದನ್ನು ಹಿಂತಿರುಗಿಸಿಕೊಳ್ಳಬೇಕು.
ನಾ ತಗೊಳಕಿಲ್ಲ ಅಂದ್ರೆ?
ಅರಮನೆಯೊಳಗೆ ಶಿವಾಲಯವಿದೆ, ಅಲ್ಲಿ ಶಿವಲಿಂಗಕ್ಕೆ ಅರ್ಪಿಸಿ ಹೊರಟು ಹೋಗುತ್ತೇನೆ.
ಬಸವಣ್ಣ, ಉದ್ದಟತನದ ಮಾತನಾಡಬೇಡ, ಇನ್ನೊಮ್ಮೆ ಯೋಚಿಸಿ ನೋಡು.
ಯೋಚಿಸುವುದೇನಿದೆ, ಎಲ್ಲಾ ಕೂಡಲ ಸಂಗಯ್ಯನ ಇಚ್ಛೆ ಇದ್ದಂತಾಗ.
ಎಲ್ಲ ಬಸವ, ಏನು ಒತ್ತಟತನ! ಮಹಾರಾಜರ ವಿರುದ್ಧವಾಗಿಯೇ ಮಾತನಾಡುತ್ತಾನೆ. ಛೆ, ಈ ಜನಗಳಿಗೆ ಅದಾವ ಮಂಕು ಬೂದಿ ಎರಚಿದ್ದಾನೋ ಈ ಬಸವಣ್ಣ. ನಾಯಿಗಳಂತೆ ಅವನಿದ್ದರೆ ಗುಂಪು ಸೇರುತ್ತಾರೆ. ಇರಲಿ, ಆ ಭಂಡಾರದ ಕೀಲಿ ಕೈಗಳನ್ನು ನನ್ನ ಕೈವಶ ಮಾಡಿಕೊಳ್ಳಲೇಬೇಕು. ಬೇಟೆ ತಾನಾಗೇ ಬಂದು ಬಲೆಗೆ ಬೀಳುವಂತಿದೆ. ಅಹೋಹ.
ರಾಜ್ಯದ ಅಧಿಕಾರ ಪದವಿ ತೊರೆದು ಭಂಡಾರದ ಕೀಲಿ ಕೈಗಳನ್ನು ಹಿಂತಿರುಗಿಸಲು ಸಿದ್ಧರಾಗಿದ್ದಾರೆ. ಕಾಯಕವೇ ಕೈಲಾಸವೆಂದು ನಂಬಿದ ಜನರ ಉದ್ಧಾರಕ್ಕಾಗಿ ಸಮಾಜದಲ್ಲಿ ಮನೆ ಮಾಡಿರುವ ಅಸಮಾನತೆ ತೊಲಗಿಸಲು, ಜನರಿಗೆ ಅರಿವು ಮೂಡಿಸಲು ಇತ್ತ ಮಹಾಮನೆಯತ್ತ ಹೊರಟಿದ್ದಾರೆ. ಅಲ್ಲಿ ಸಂಗಯ್ಯನ ಮಹಾಮನೆಯಲ್ಲಿ ಶರಣರ ದಂಡೇ ನೆರೆದಿದೆ.
ನಮಸ್ಕಾರ. ಕುಳಿತುಕೊಳ್ಳಿ ಬಂಧುಗಳೇ. ಗುಡ್ಡೆವ್ವ, ಮಾತಿಗೆ ತಪ್ಪದ ಹಾಗೆ ಬಂದಿದ್ದೀಯಲ್ಲ, ಬಹಳ ಸಂತೋಷವಾಯಿತು.
ಅಲ್ಲಪ್ಪ ಬಸಣ್ಣ, ನಿನ್ ಮಾತ್ ಯಾರ್ ತಪ್ತಾರ ಹೇಳು? ಈ ಮಹಾಮನಿ ಬಹಳ ದೊಡ್ಡದೈತಿ ಅಂತ ನಾನ್ ನೋಡಿದ್ದಿಲ್ಲ.
ಈ ಮಹಾಮನೆ ಅಷ್ಟೇ ಅಲ್ಲ ಗುಡ್ಡೆವ್ವ, ಇಲ್ಲಿರುವ ಮನಸ್ಸುಗಳು ದೊಡ್ಡದಾಗಿವೆ. ಬಾ, ಇಲ್ಲಿಯೇ ಕುಳಿತುಕೋ.
ನಾ ಈ ದಲಿತರ ಪಕ್ಕ ಕೂರಂಗಿಲ್ಲ ಬಿಡು ನನ್ನಪ್ಪ.
ಯಾಕ್ ಗುಡ್ಡೆವ್ವ?
ಇವರು ಕೀಳು ಜಾತಿಯವರು ಅಂತಾರ, ನಾ ಹ್ಯಾಂಗ್ ಕೂರ್ಲಿ?
ನಾವು ಕೆಳಜಾತಿ ನಿಜ, ಆದ್ರೆ ಭೂಮಿ ಮೇಲೆ ಗಾಳಿ, ನೀರು, ಬೆಳಕು ಎಲ್ಲರಿಗೂ ಒಂದೇ ಅಲ್ವೇ?
ಅದರಲ್ಲೇನು ಭೇದ ಇಲ್ಲ ಅಂತ ಬಸವಣ್ಣರು ಹೇಳಾರ.
ಹೌದು ಹೌದು, ಈ ಪ್ರಪಂಚದಲ್ಲಿರೋದು ಎರಡೇ ಜಾತಿ, ಒಂದು ಗಂಡು ಮತ್ತೊಂದು ಹೆಣ್ಣು.
ನೀ ಹೇಳೋದು ಕರೆ ಬಸಣ್ಣ, ನಾ ಇನ್ ಮುಂದೆ ಭೇದ ಮಾಡಕ್ಕಿಲ್ಲ.
ಸರಿ, ಈಗ ಎಲ್ಲರೂ ವಚನ ಪ್ರಾರಂಭಿಸಿ. ಗುಡ್ಡವ್ವ ಹೇಳಿಕೊಡು, ಉಳಿದವರೆಲ್ಲರೂ ಹಾಡಲಿ.
ಆಗಲಿ ತಂದೆ. ನೀರಿಗೆ ನೈದಿಲೆ ಶೃಂಗಾರ,
ನೀರಿಗೆ ನೈದಿಲೆ ಶೃಂಗಾರ,
ಸಮುದ್ರಕ್ಕೆ ತೆರೆಯೇ ಶೃಂಗಾರ,
ಸಮುದ್ರಕ್ಕೆ ತೆರೆಯೇ ಶೃಂಗಾರ,
ನಾರಿಗೆ ಗುಣವೇ ಶೃಂಗಾರ,
ನಾರಿಗೆ ಗುಣವೇ ಶೃಂಗಾರ,
ನೀರಿಗೆ ನೈದಿಲೆ ಶೃಂಗಾರ,
ನೀರಿಗೆ ನೈದಿಲೆ ಶೃಂಗಾರ.
ಮಂಚಣ್ಣ ಕ್ರಮಿತನ ಚಾಡಿ ಮಾತಿಗೆ ಮನಸೋತ ಬಿಜ್ಜಳ ರಾಜನು ಬಸವಣ್ಣನವರ ಮೇಲೆ ಕೋಪಗೊಳ್ಳುತ್ತಾರೆ. ಇಲ್ಲ ಸಲ್ಲದ ಆರೋಪ ಮಾಡುತ್ತಾರೆ. ಕೊನೆಗೆ ತನ್ನ ನೇರ ಮಾತುಗಳಿಂದಲೇ ಉತ್ತರ ಕೊಡುತ್ತಾರೆ. ಕೊನೆಗೆ ಬಿಜ್ಜಳ ರಾಜರೇ ಬಸವಣ್ಣನವರ ಕೋಪ ತಣ್ಣಗಾಗಿಸಲು ಪ್ರಯತ್ನಿಸುತ್ತಾರೆ.
4-5 ವರ್ಷವಾಯಿತು, ನೀನು ಅರಮನೆ ಹತ್ತಿರ ಬಂದಿಲ್ಲ. ನಾನು ಯಾಕಂತ ಕೇಳಿಲ್ಲ. ಜನರೆಲ್ಲರೂ ಮಹಾರಾಜರಿಗೂ ಭಂಡಾರಿ ಬಸವಣ್ಣನಿಗೂ ಮನಸ್ತಾಪ ಆಗೈತಿ ಅಂತಾರ. ಏನಂತಿ?
ಏನಪ್ಪ ಬಸವಣ್ಣ, ನೀ ಏನ್ ಹೇಳ್ತಿ? ಅರಸೊತ್ತಿಗೆಯನ್ನ ಅಂಗಿಸಿನಿ ವಚನ ಬರೆದಿಯಂತೆ.
ಅದಲ್ಲದೆ ಅನುಭವ ಗೋಷ್ಠಿಯೊಳಗ ಹಾಡ್ಯಾರಂತೆ, ನನಗೆಲ್ಲ ಗೊತ್ತೈತಿ.
ನಾನು ಮೊದಲೇ ಹೇಳಿದ್ದೆ ದಣಿ, ನಾನು ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸೊತ್ತಲ್ಲ.
ಬಸವಣ್ಣ, ನೀ ಹಿಂಗ್ ಮಾತಾಡೋದು ಕರೆ ಅಲ್ಲ. ಸಂಪತ್ತು ರಾಜ್ಯದ ರಾಜರಿಗೆ ಸೇರಿದ್ದಲ್ಲವೇ?
ಅಲ್ಲ ತಾಯಿ, ಅದು ಜನರ ಸ್ವತ್ತು. ಅಲ್ಲಿ ರಾಜಮನೆತನದವರಿಗೆ ಪ್ರವೇಶ ಇಲ್ಲ.
ನೋಡಿದೆ ರಾಣಿ ಇವನ ಉದ್ದಟತನ. ಬಸವಣ್ಣ, ನೆಟ್ಟಗೆ ಉತ್ತರ ಹೇಳು. ನಾನಾಗದೆ ಬೇರೆ ರಾಜನಾಗಿದ್ದರೆ ನಿನ್ನನ್ನು ಇಷ್ಟು ಸಡಿಲ ಕೊಡುತ್ತಿದ್ದರೆ?
ನೀವು ಕೊಟ್ಟ ಸಲುಗೆ ಅತಿ ಆಯ್ತೆಂದು ತೋರುತ್ತದೆ.
ಒಪ್ಪಿಕೊಳ್ಳುತ್ತೇನೆ ದಣಿ, ಯಾವ ರಾಜರಾದರೂ ಬಿಡುತ್ತಿರಲಿಲ್ಲ.
ಹಾಗಾದರೆ ಹೇಳುತ್ತೇನೆ ಕೇಳು. ಆದದ್ದು ಆಗಿ ಹೋಯಿತು, ಮರೆತು ಬಿಡು ಅದನ್ನ.
ನನ್ನ ಮಗ ಯಬಡ ಅರಿಯುಗೇಡಿ ಬಸವಣ್ಣ.
ಕೇಳ್ತೆ ಮಹಾರಾಣಿ, ಏನಿ ಮಾತು?
ನಿನಗನಿಸಿದರೆ ಹೇಳು, ಅವನನ್ನು ಕಟ್ಟಿ ತರಿಸಿ ನಿನ್ನ ಕಾಲ ಮೇಲೆ ಕೆಡವುತ್ತೇನೆ.
ನಾನು ರಾಜಕುಮಾರರನ್ನು ಏಕೆ ದೂರಲಿ? ನನ್ನನ್ನು ಅನುಭವ ಗೋಷ್ಠಿಗೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ.
ನನ್ನ ಮಗ ರಾಜಕುಮಾರ, ನಿಮ್ಮ ಕೆಲಸ ಸರಿ ಇಲ್ಲ ಅಂದರೆ?
ನನ್ನ ಮಗ ಯುವರಾಜ ಅಂತ ಕರೆದರೆ ನನಗೂ ತೃಪ್ತಿಯಾದೀತು. ಬಸವಣ್ಣ, ಇದು ಇಡೀ ಆಸ್ಥಾನಕ್ಕೆ ಗೊತ್ತಿದ್ದ ಮಾತು.
ತಾಯಿ, ರಾಜಕುಮಾರರು ಯುವರಾಜರಿಗೆ ರಾಜಕುಮಾರ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿಲ್ಲ ರಾಣಿಯವರೇ.
ಪಟ್ಟ ಕಟ್ಟಿಲ್ಲೋ ಮಹಾರಾಯ, ಒಂದು ವೇಳೆ ಕಟ್ಟಿದ್ದರೆ ನನ್ನ ಉಳಿದ ತಲೆದಂಡ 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 ಮಕ್ಕಳು ಕೇಳುತ್ತಿದ್ದರೇನು? ನನ್ನ ಮೇಲೆ ಮುಗಿಬಿದ್ದಾರು. ಆದರೆ ರಾಜಧಾನಿಯಲ್ಲಿ ಒಬ್ಬನೇ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಎಂದು ಕರೆಯುವುದು ಒಂದು ಪದ್ಧತಿ.
ಇದು ಹೊಸ ಪದ್ಧತಿ ಇರಬಹುದು, ಆದರೆ ಯುವರಾಜ ಆಗೋ ವ್ಯಕ್ತಿಗೆ ಕೆಲವೊಂದು ಹೊಣೆಗಾರಿಕೆ ಇರ್ತವೆ.
ಮತ್ತೆ ಶುರು ಮಾಡ್ತೀಯೇನು ನಿನ್ನ ಒಗ್ಗರಣೆಯನ್ನು ಬಸವಣ್ಣ?
ಇಲ್ಲ ದಣಿ, 15 ವರ್ಷದ ಹಿಂದೆ ಆಡಿದ ಮಾತನ್ನ ಮತ್ತೆ ಆಡೋದಿಲ್ಲ. ಆದರೆ ರಾಜ್ಯಭಾರ ಅನ್ನೋದು ಒಂದು ಕಾಯಕ. ಅದು ಹುಟ್ಟಿದಾಗಿನಿಂದಲೇ ಬರುವ ಹಕ್ಕಲ್ಲ, ಆಸ್ತಿಯಲ್ಲ. ಅದನ್ನು ಶ್ರದ್ಧೆಯಿಂದ ಪಡೆಯಬೇಕು.
ಬಸವಣ್ಣ, ಸಮಾಧಾನ. ಅಯ್ಯೋ, ನನಗದೆಲ್ಲ ಗೊತ್ತಿಲ್ಲ ಮಂಚಣ್ಣ ಕ್ರಮಿತ, ಹೇಳುತ್ತೇನೆ ಕೇಳು. 15-16 ವರ್ಷಗಳ ಹಿಂದೆ ನಾನು ಚಾಳುಕ್ಯರ ಸಾಮಂತನಾಗಿದ್ದೆ. ಅದೇ ಪರಮೋಚ್ಚ ತತ್ವ ಎಂದು ಭಾವಿಸಿ ಚಕ್ರವರ್ತಿಯ ಕೈ ಕೆಳಗೆ ದುಡಿಯುತ್ತಿದ್ದೆ. ಆಗ ಬಸವಣ್ಣ ಮಂಗಳವಾಡಕ್ಕೆ ಬಂದ.
ಆಗಿನ್ನು ಬಸವಣ್ಣನಿಗೆ 20 ತುಂಬಿರಲಿಲ್ಲ. ಆದರೆ ಏನು ಮಾತು, ಏನು ಚೂಟಿ! ಆಗಲೇ ಹೇಳುತ್ತಿದ್ದ, ರಾಜ್ಯಭಾರ ಎಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತೆ ಬೇಕು ಅಂತ. ಬಸವಣ್ಣ, ನೀ ಹೇಳಿದ ಮಾತು ಸತ್ಯ. ನೀನು ನನಗೆ ಆ ಮಾತು ಹೇಳಿ ಎಚ್ಚರಿಸದೆ ಹೋಗಿದ್ದರೆ ನಾನು ಚಾಳುಕ್ಯರ ಕೈಯಿಂದ ಈ ರಾಜ್ಯ ಪಡೆದು ಚಕ್ರವರ್ತಿಯಾಗುತ್ತಿರಲಿಲ್ಲ. ಬಸವಣ್ಣ, ನಿನ್ನ ನಾ ಮೆಚ್ಚಿದೆ. ನೀನಿನ್ನು ಸಮಾಧಾನವಾಗಿ ಮಂತ್ರಿಯಾಗಿ ಮುಂದುವರೆಸು. ನಿನ್ನನ್ನು ಕ್ಷಮಿಸಿದ್ದೇನೆ.
ಬಿಜ್ಜಳ ಚಕ್ರವರ್ತಿಗೆ, ಮಂತ್ರಿ ಬಸವಣ್ಣನವರಿಗೆ, ಕಳಚೂರ್ಯ ವಂಶಕ್ಕೆ.